ಹಿಜಾಬ್ ಬಗ್ಗೆ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಹೇಳಿದಂಥ ಹೇಳಿಕೆಯನ್ನು ನಾನು ಗಮನಿಸಿದ್ದೀನಿ. ಹಿಜಾಬ್ ಬಗ್ಗೆ ಯಾರದ್ದು ಕೂಡ ವಿರೋಧ ಇರಲಿಲ್ಲ, ಕಳೆದ ಸರ್ಕಾರದಲ್ಲಿಯೂ ವಿರೋಧ ಇರಲಿಲ್ಲ. ಆದರೆ ಕಾಲೇಜು ಹೈಸ್ಕೂಲ್ಗಳಲ್ಲಿ ಯೂನಿಫಾರ್ಮ್ ಅಂತೇಳಿ ಹೇಳಿ ಒಂದಿದೆ. ಅಲ್ಲಿ ಪ್ರಿಸ್ಕ್ರೈಬ್ಡ್ ಯೂನಿಫಾರ್ಮನ್ನೇ, ನಿರ್ದಿಷ್ಟವಾದಂಥ ಯೂನಿಫಾರ್ಮನ್ನು ಹಾಕ್ಕೊಂಡು ಬರಬೇಕು. ಅಲ್ಲಿ ಮಾನಸಿಕವಾಗಿ ನಾನು ದೊಡ್ಡವನು, ಸಣ್ಣವನು, ನಾನಿಂಥ ಧರ್ಮ, ನಾನಿಂಥ ಜಾತಿ ಅಂತೇಳಿ ಹೇಳಿ ಆಗಬಾರ್ದು. ಮಕ್ಕಳ ಮನಸ್ಸಿನಲ್ಲಿ ನಾವೆಲ್ಲರೂ ಒಂದು ಒಗ್ಗಟ್ಟು, ಈ ದೇಶದ ಮಕ್ಕಳು ಅನ್ನುವಂಥ ಒಂದು ಭಾವನೆ ನಿರ್ಮಾಣ ಆಗಬೇಕು ಅಂತ ಬಹಳ ವರ್ಷದಿಂದ ಇವರು ಸರ್ಕಾರ ಇದ್ದಾಗಲೇ ಯೂನಿಫಾರ್ಮ್ಗಳನ್ನು ಶಾಲೆಯಲ್ಲಿ ತಂದಿದ್ದರು. ಈ ಹಿನ್ನೆಲೆಯಲ್ಲಿ ಕಾಲೇಜಿನ ಹೊರಗೆ ಹಿಜಾಬ್ನಲ್ಲಿ ಬರ್ಬೋದು, ಕಾಲೇಜು ಒಳಗಡೆ ಕ್ಲಾಸ್ ರೂಮ್ ಒಳಗಡೆ ಎಲ್ಲರೂ ಕೂಡ
ಕಾಮನ್
ಯೂನಿಫಾರ್ಮ್ನಲ್ಲಿ ಇರಬೇಕು ಅನ್ನುವಂಥದ್ದು ಹಿಂದಿತ್ತು. ಕೋರ್ಟಿಗೆ ಹೋದಾಗಲೂ ಕೂಡ ಕೋರ್ಟು ಆ ರೀತಿ ನಿರ್ಣಯವನ್ನು ತೆಗೆದುಕೊಂಡಿದೆ, ಸರ್ಕಾರದ ನಿರ್ಣಯವನ್ನು ಕೂಡ ಬೆಂಬಲಿಸಿದೆ. ಹಾಗಾಗಿ ಇವತ್ತು ಬಹಿರಂಗ ಸಭೆ ಒಂದು ಸಭೆಯಲ್ಲಿ ಸಿದ್ದರಾಮಯ್ಯನವರು ಯಾವುದು ಇಲ್ಲೆಲ್ಲ ತೆಗೆದು ಹಾಕಿದ್ದೀನಿ ಅಂತ ಹೇಳಿದ್ರೆ, ಈ ಈ ಹಿನ್ನೆಲೆಯಲ್ಲಿ ನಾಳೆಯಿಂದ ಯೂನಿಫಾರ್ಮ್ಗಳು ಏನಾಗ್ತದೆ ಕಾಲೇಜಿನಲ್ಲಿ? ಯಾರು ಬೇಕಾದ್ರೂ ಯಾವ ಡ್ರೆಸ್ನಲ್ಲೂ ಬರ್ಬೋದಾ ಮಕ್ಕಳು? ಅಥವಾ ಒಂದೊಂದು ಧರ್ಮದವ್ರು ಒಂದೊಂದು ರೀತಿ ಬರ್ಬೋದಾ? ಇದನ್ನು ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸ್ಬೇಕಾಗ್ತದೆ. ಇತ್ತೀಚೆಗೆ ಒಂದು ವಿಚಿತ್ರವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹತ್ತು ಸಾವಿರ ಮೊನ್ನೆ ಇಮಾಮನ ಸಭೆ, ಮೌಲ್ಯಗಳ ಸಭೆಯಲ್ಲಿ ಒಂಥರ ಉದ್ವೇಗಕ್ಕೊಳಗಾದವರಂಗೆ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ನಿಮ್ಗೆ ಕೊಡ್ತೀನಿ, ಈ ರಾಜ್ಯದ ಸಂಪತ್ತಿನಲ್ಲಿ ನಿಮ್ಮ ಪಾಲನ್ನು ನಿಮಗೆ ಕೊಡ್ ಕೊಡ್ಲಿಕ್ಕೆ ನನ್ನ ಬದ್ಧತೆ ಇದೆ, ಒಂಥರ ಉದ್ವೇಗಕ್ಕೊಳಗಾದಂಗೆ ಹೇಳಿದ್ರು. ಅದೇ ಬರ ಬರಪೀಡಿತವಾದಂಥ ರೈತರ ಹತ್ರ ಹೋಗಿ ಹೇಳಲಿಲ್ಲ ಈ ಮಾತನ್ನು, ಅವ್ರಿಗೆ ಆತ್ಮವಿಶ್ವಾಸ ತುಂಬುವಂಥ ಪ್ರಯತ್ನ ಮಾಡಲಿಲ್ಲ. ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಆ ವರ್ಗಕ್ಕೆ ಹೇಳಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಆದರೆ ತನ್ನ ವೋಟ್ ಬ್ಯಾಂಕಿಗೆ ಹೇಳಲಿಕ್ಕೆ ದುಡ್ಡಿದೆ. ಹಾಗೆಯೇ ಟಿಪ್ಪು ಜಯಂತಿಯನ್ನು ಕೂಡ ಅವ್ರು ಮಾಡ್ಬೋದು, ಇನ್ನು ಮಾಡಿದರು. ಅದೇ ರೀತಿ ಪಿ ಎಫ್ ಐ ಬ್ಯಾನನ್ನು ವಾಪಸ್ ತೊಗೊಬೋದು, ಮುಸ್ಲಿಂ ಮೂಲಭೂತವಾದಿಗಳ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನು ವಾಪಸ್ ತೊಗೊಳ್ಬೋದು. ಇವೆಲ್ಲವೂ ಕೂಡ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರ್ತಿದ್ದ ಹಾಗೆಯೇ ಇದು ನಿರೀಕ್ಷಿತವಾಗಿರ್ತಕ್ಕಂಥ
ಬೆಳವಣಿಗೆ.
ಅಂಶಗಳು, ಬೆಳವಣಿಗೆಗಳು. ಇದು ಖಂಡಿತವಾಗಿ ಅವರು ಯಾವಾಗ ಮೆಜಾರಿಟಿ ಬಂತೋ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು ಇದಾಗ್ತದೆ. ಮತ್ತು ನಾಳೆ ಯಾರೋ ಒಬ್ಬ ನಾನು ಒಂದು ಹಳದಿ ಡ್ರೆಸ್ ಹಾಕ್ಕೊಂಡು ಬರ್ತೀನಿ ಅಂದರೆ ಪೊಲೀಸ್ನವ್ರು ಬಿಡಿಸಿ ಅವನ ಮೇಲೆ ಕೇಸ್ ಹಾಕು ಅಂತಾರೆ. ಹಿಜಾಬ್ ಹಾಕ್ಕೊಂಡು ಬರೋದು ಸರಿ, ಯಾವ್ದಾದ್ರು ಹಿಂದೂ ಅಲ್ಲ ಕೇಸರಿ ವಸ್ತ್ರ ಹಾಕ್ಕೊಂಡು ಬರ್ತೀನಿ, ಶರ್ಟ್ ಹಾಕ್ಕೊಂಡು ಬರ್ತೀನಿ, ಶಲ್ಯ ಹಾಕ್ಕೊಂಡು ಬರ್ತೀನಿ ಅಂದರೆ ಅವನ ಮೇಲೆ ಕೇಸು ಹಾಕಿಸ್ತಾರೆ ಸಿದ್ದರಾಮಯ್ಯನವರು.
ಕೇಸರಿ ಕೇಸರಿ.
ಈ ರೀತಿಯ ಮಾನಸಿಕತೆ ಸಿದ್ದರಾಮಯ್ಯನವರಿಗೆ ಮೂಲಭೂತವಾಗಿಯೇ ಇದೆ ಮತ್ತು ಈಗ ಅದು ಪ್ರಕಟೀಕರಣ ಆಗ್ತಾ ಇದೆ. ಮತ್ತು ನೂರ ಮೂವತ್ತಾರು ಸೀಟನ್ನು ನನಗೆ ಗೆಲ್ಲಿಸಿದ್ದಾರೆ, ಅವರು ಅಲ್ಪಸಂಖ್ಯಾತರೇ ನಮ್ಮ ನಮ್ಮ ನೂರ ಮೂವತ್ತಾರು ಸೀಟು ಗೆಲ್ಲಿಸಿದ್ದು ಅನ್ನುವಂಥ ಒಂದು ದೊಡ್ಡ ಮನೋಸ್ಥಿತಿ ಸ್ಥಿತಿ ಅವರಲ್ಲಿ ನಿರ್ಮಾಣ ಆಗೋದ್ರಿಂದ ಇವೆಲ್ಲವನ್ನೂ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಮುಂದೆಯೂ ಕೂಡ ಏನೇನು ಪರಿಣಾಮಗಳಾಗ್ತಾ ಇದೆ ನಾವೆಲ್ಲರೂ ಕೂಡ ಅನುಭವಿಸಬೇಕಾಗ್ತದೆ. ಇದೆಲ್ಲ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ನವರಿಗೆ ಓಟ್ ಕೊಟ್ಟಂಥವ್ರು ಪಶ್ಚಾತ್ತಾಪ ಪಡಬೇಕಾದಂಥ ದಿನ ಇನ್ನೂ ಜಾಸ್ತಿ ಇದೆ. ಅದನ್ನು ಇಡೀ ಸಮಾಜ ಗಮನಿಸಬೇಕು ಅಂತೇಳಿ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ.